Technology ಹಾಗೂ ಉಪಯುಕ್ತ ಮಾಹಿತಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ KVM creation ಚಾನಲನ್ನು. ಅದೇ ಥರ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಬಿಟ್ಟರೆ ನಿಮಗೆ ನೋಟಿಫಿಕೇಶನ್ ಥರ ನಿಮ್ಮ ಮೊಬೈಲ್ಗೆ ಬರುತ್ತೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM creation ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಫೋಟೋನ ಬ್ಯಾಕ್ಗ್ರೌಂಡನ್ನು ಹೇಗೆ remove ಮಾಡೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅದು ಕೂಡ ನಿಮಗೆ ಯಾವುದೇ ಒಂದು ಆ್ಯಪ್ ಬಳಸದೆ ಜಸ್ಟ್ ಒಂದು ಐದು ಸೆಕೆಂಡ್ನಲ್ಲಿ ನಿಮ್ಮ ಫೋಟೋವನ್ನು ಬ್ಯಾಕ್ಗ್ರೌಂಡನ್ನು remove ಮಾಡ್ಕೋಬೋದು. ಅದು ಹೇಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹೇಳುವ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಅದೇ ಥರ ಶೇರ್ ಮಾಡಿ. ಫ್ರೆಂಡ್, ನೀವು ಯಾವ ನೀವು ಯಾವ ಬ್ರೌಸರನ್ನು ಯೂಸ್ ಮಾಡ್ತೀರೋ ಆ ಬ್ರೌಸರನ್ನು ಓಪನ್ ಮಾಡಿ. ಓಪನ್ ಮಾಡಿದ್ರೆ ನಿಮ್ಗೆ ಇಲ್ಲಿ ನೀವು ಸರ್ಚ್ ಬಾರ್ನಲ್ಲಿ ಏನು ಮಾಡಬೇಕಂದ್ರೆ ನೀವು ಇಲ್ಲಿ remove ಡಾಟ್ ಬಿ ಜಿ ಅಂತ ನೀವು ಟೈಪ್ ಮಾಡಿ, ಅಥವಾ ನೀವು ಡಿಸ್ಕ್ರಿಪ್ಷನ್ ಒಂದು link ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ವೆಬ್ಸೈಟನ್ನು ಓಪನ್ ಮಾಡಿ. ನಂತರ ಅದನ್ನು ಕ್ಲಿಕ್ ಮಾಡಿ. ನೀವು ಸರ್ಚ್ ಮಾಡಿದರೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಬರುತ್ತೆ. ಇಲ್ಲಿ ಕೆಳಗೆ ನಿಮಗೆ ಆ್ಯಕ್ಸೆಪ್ಟ್ ಅಂತ ನೀವು ಕ್ಲಿಕ್ ಮಾಡಿ. ನಂತರ ನಿಮಗೆ ಇಲ್ಲಿ ಸೆಲೆಕ್ಟ್ ಫೋಟೋ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೀವು ಒಂದು ಫೋಟೋವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ಯಾವ ಫೋಟೋ ಬೇಕು ಆ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮೇಲೆ ನೀವು ಡನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಟ್ ಅನ್ನೋದು ಸ್ಪೀಡ್ ಇರಬೇಕು ಫ್ರೆಂಡ್ಸ್. ಸ್ಪೀಡ್ ಇದ್ದರೆ ನಿಮಗೆ ಜಲ್ದಿಯಾಗಿ ನಿಮಗೆ ನಿಮಗೆ ಇದು ವರ್ಕ್ ಆಗುತ್ತೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಮೇಲೆ ನಿಮಗೆ sixty five sixty eight seventy percentage ನಿಮಗೆ ಓಡ್ತಾ ಇದೆ ಸ್ಪೀಡಾಗಿ. ನೀವು ನೋಡ್ಬೋದು ಫ್ರೆಂಡ್ಸ್, ನಿಮಗಿದು ಹೇಗೆ background ಅನ್ನೋದು remove ಮಾಡಿದಂತ ನೀವು ನೋಡ್ಕೋಬೋದು. ಅದಕ್ಕೂ ನಿಮಗೆ ಪಿ ಎನ್ ಜಿ ಫೈಲ್ನಲ್ಲಿ ಇದು ಫೋಟೋ ಅನ್ನೋದು ನಿಮಗೆ ಸಿಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು ನಾವು ಒಂದು ಫೋಟೋನ background ನೋಡ್ಬೋದು. ಅದ ತಳಗೆ ನೋಡ್ಕೋಬೋದು ಫ್ರೆಂಡ್ಸ್, ವಿತೌಟ್ ಬ್ಯಾಕ್ಗ್ರೌಂಡನ್ನು ಆಟೋಮೆಟಿಕ್ಕಾಗಿ ಅದೇ ನಿಮಗೆ remove ಮಾಡಿದೆ ಫ್ರೆಂಡ್ಸ್. ಅದು ಕೂಡ ಜಸ್ಟ್ ಒಂದು ಟೂ ಸೆಕೆಂಡ್ ಫೈವ್ ಸೆಕೆಂಡ್ನಲ್ಲಿ ಈ background ಅಂತ remove ಮಾಡಿದೆ ಫ್ರೆಂಡ್ಸ್. ನಿಮಗೆ ಈ ಒಂದು ಈ ಒಂದು ವೆಬ್ಸೈಟ್ ನಿಮಗೆ ಬಹಳ ಯೂಸ್ ಆಗುತ್ತೆ ಫ್ರೆಂಡ್. ಯಾವಾಗ ನಿಮ್ಮ ಫೋಟೋವನ್ನು ಬ್ಯಾಕ್ಗ್ರೌಂಡನ್ನು ನೀವು ತೆಗಿಬೇಕಂದ್ರೆ ಈ ಒಂದು ವೆಬ್ಸೈಟ್ ನಿಮಗೆ ಬಹಳ ಯೂಸ್ ಆಗುತ್ತೆ ಫ್ರೆಂಡ್ಸ್. ತಳಗೆ ನೀವು ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ಫೋಟೋ ಅನ್ನೋದು ನಿಮಗೆ ಡೌನ್ಲೋಡ್ ಆಗುತ್ತೆ. ನಂತರ ನೀವು ಓಪನ್ ಮಾಡಿ ನೋಡ್ಬೋದು, ನಿಮಗೆ ಬ್ಯಾಕ್ಗ್ರೌಂಡಿನ ನೋಡ್ಕೋಬೋದು ಫ್ರೆಂಡ್ಸ್. ನೀವು ಇಲ್ಲಿ background remove ಆಗಿದೆ ಫ್ರೆಂಡ್ಸ್. ನಿಮ್ಗೆ ಈ ವಿಷಯ ಲೈಕ್ ಮಾಡಿ ಅಥವಾ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Bye and take care. Jai Hind, Jai Karnataka.